ಹೀಗಿರುವ ಸಂದರ್ಭದೊಳಗೆ ನೋಡ್ರಿ, ಸೋಮಲಿಂಗ ಹಾ ಸೋಮಲಿಂಗ ಅಲ್ಲಿರ್ತಕ್ಕಂಥ ಮಹಾತಾಯಿ ದಾನಮ್ಮ ಹನುಮಂತ ದೇವರ ಒಳಗ್ ಕುಂತಿದ್ರು. ಹನುಮಂತ ದೇವರ ಗುಡಿಗಳ ಕುಂತ ಸಂದರ್ಭದೊಳಗೆ ಅಲ್ಲಿ ಆಲಂಪುರದ ಒಬ್ಬ ವೀರ ನಾಚಯ್ಯ ಅಂತಕ್ಕಂಥವ ಈಶ್ವರಲಿಂಗ ಪೂಜೆ ಮಾಡ್ತಕ್ಕಂಥವ. ಈಶ್ವರಲಿಂಗ ಪೂಜೆ ಮಾಡ್ತಕ್ಕಂಥ ಹೊತ್ತೊಂಡು ನೋಡಿ ಚರಗಿ ತಗೊಂಡಾನ, ಅಕ್ಷತೆ ತಗೊಂಡಾನ, ಪತ್ರಿ ತಗೊಂಡಾನ, ಹೂ ತಗೊಂಡಾನ, ಎಲ್ಲ ತಗೊಂಡು ಹೋಗಿ ದೇವ್ರ ಗುಡಿಯಾಗ ಹೋಗಿ ನೋಡ್ತಾನ್ರಿ, ಲಿಂಗ ಇಲ್ಲ ಅಲ್ಲಿ. ಅವರೆಲ್ಲ ನೋಡಿ ವೈಷ್ಣವರು ವಿಷ್ಣು ಭಕ್ತರು ಆ ದೇವರನ್ನ ಕಿತ್ತಿ ಹೊಳೆಯಾಗ ಒಗೆದು ಬಿಟ್ಟಿದ್ರತ್ರ ಈಶ್ವರಲಿಂಗವನ್ನ. ಈಶ್ವರ ಲಿಂಗವನ್ನ ಕಿತ್ತಿ ಒಗೆದಾಗ ಅವಾಗಿರ್ತಕ್ಕಂಥ ಅವಾಗ ವೀರ ನಾಚಯ್ಯ ಅಲ್ಲಿ ದಾನಮ್ಮನ ಲಿಂಗಧಾರಣ ಏನ್ ಮಾಡಿದ್ನಲ್ಲ ನಿನ್ನೆ ದಿವಸ, ಅವನ ಹತ್ರ ಬಂದು, ಏ ತಾಯಿ ದಾನಮ್ಮ, ಧರ್ಮ ಹಾಳಾಗಿ ಹೋಯ್ತು, ನೀ ಎಲ್ಲ ಊರ್ ಮಂದಿಗೆ ಲಿಂಗ ಕಟ್ಟಿದಿ, ಆ ಊರು ದೇವರ ಈಶ್ವರ ಲಿಂಗವನ್ನು ಅವ್ರು ಕಿತ್ತಿ ಹೊಳೆಯಾಗ ಒಗೆದು ಬಿಟ್ಟಾರ, ಹೆಂಗ ಮಾಡ್ಬೇಕಂದ ಸಂದರ್ಭದೊಳಗೆ ಅವಾಗ ದಾನಮ್ಮ ತಾಯಿ ಸೋಮಲಿಂಗ ಎಷ್ಟೋ ಜನರನ್ನ ಕರ್ಕೊಂಡು ಅಲ್ಲಿಗೆ ಹೋಗ್ತಾಳ. ಎಷ್ಟೋ ಜನರನ್ನ ಕರ್ಕೊಂಡು ಹೋಗಿ ಅಲ್ಲಿರ್ತಕ್ಕಂಥ ಸಮಾಜಕ್ಕೆ ಹೇಳ್ತಾರೆ, ಯಾಕಪ್ಪ ನೀವೆಲ್ಲ ಯಾಕೆ ಕಿತ್ತೊಗದ್ರಿ? ಏ ನಾವು ಬ್ರಾಹ್ಮಣರೇ, ನಮ್ದ ನಡಿಬೇಕು ಈ ಊರಾಗ, ನೀ ಯಾರು ಹಾಗ ಹೀಗ ಬಾಯಿಗೆ ಬಂದಾಗ ಅಣು ಹೊತ್ನ್ಯಾಗ, ಅಲ್ಲಪ್ಪ ನಾ ಯಾರು ಯಾಕೆ ಇರೋಲ್ಯಾಕ, ನಿಮ್ಮ ಊರು ದೇವ್ರು ಯಾಕೆ ಕಿತ್ತೊಗದ್ರ ಅದನ್ನ ಮೊದಲು ಹೇಳು ಅಂತ ಕೇಳ್ತಾಳೆ. ಪೂರ್ವದ ದೇವರು ಬ್ರಹ್ಮಲಿಂಗೇಶ್ವರ ದೇವರನ್ನ ಯಾಕೆ ಕಿತ್ತೊಗದ್ರೆ ಏನು ಕಾರಣ? ಏ ನಮ್ದ ನಡಿಬೇಕು ಈ ಊರೊಳಗೆ, ನಾವ ರಾಜರು, ನಾವ ಬ್ರಹ್ಮಜ್ಞಾನಿಗಳು. ಅವಾಗ ಅಲ್ಲಿ ಹೇಳ್ತಾಳೆ, ಬ್ರಾಹ್ಮಣರಂದ್ರೆ ಯಾರಪ್ಪ? ಯಾರಿಗೆ ಜ್ಞಾನ ಇರ್ತದ ಅವ ಬ್ರಾಹ್ಮಣ. ಬ್ರಾಹ್ಮಣ. ಅದಕ್ಕೆ ತಾಯಂದ್ರೆ ಇಲ್ಲೊಂದು ಕೆಂಬಾವಿ ಅಂತ ಬರ್ತದ, ದಾನಮ್ಮ ಪುರಾಣದಾಗ ಬಹಳ ಚಂದ ಬರೀತಾರೆ. ಕೆಂಬಾವಿ ಅಂತ ಬರ್ತದೆ, ಸುರಪುರ ತಾಲೂಕು. ಕೆಂಬಾವಿ ಭೋಗಣ್ಣ ದಿನಂಪ್ರತಿ ಒಂದು ಸಾವಿರದ ಒಂದು ಲಿಂಗಕ್ಕ ಒಂದು ಸಾವಿರದ ಒಂದು ಕೊಡ ನೀರು ತಂದು ಹಾಕಿ ಪೂಜಾ ಮಾಡ್ತಿದ್ನಂತ. ದಿನಂಪ್ರತಿ ಪೂಜಾ, ದಿನಂಪ್ರತಿ ಪೂಜಾ. ಇಪ್ಪತ್ ನೋಡಿ, ಇಪ್ಪತ್ತ್ ಮೂರು ತಾಸು ಅಲ್ಲಿ ಧ್ಯಾನ ಮಾಡವ, ದೇವ್ರ ಧ್ಯಾನ ಮಾಡವ, ಪೂಜೆ ಮಾಡವ. ಒಂದು ತಾಸು ಉಳಿತತ್ತಲ್ರಿ, ಎಲ್ಲ ಸಾವಿರ ಲಿಂಗಗಳು ಮನುಷ್ಯ ಸ್ವರೂಪಿಯಾಗಿ ಈ ಭೋಗೈನ ಕಾಲು ಒತ್ತಾಕ ಬರ್ತಿದ್ವು ಅಂತ. ನೀವು ಯಾರು ಯಪ್ಪ ಯಪ್ಪ ನಮ್ಮನ್ನು ಪೂಜೆ ಮಾಡ್ತಿ, ನೀರು ಹೊತ್ತೊತ್ತು ತರ್ತಿ, ನಳನ ಏನ್ ಗುಡಿಗೆ ಬರ್ತಾವ, ಹೊಳಿಯಿಂದ ತರ್ತಿ, ಎಲ್ಲಾ ದೇವರಿಗೆ ಕೊಡ ಪೂಜಾ ಮಾಡ್ತಿ, ಪೂಜಾ ತೆಮ್ಮಿಗೆ ಬ್ಯಾರೆ ಅಂತ ಇದ್ದೂರಾಗ ಇಷ್ಟಿಷ್ಟು ಸಣ್ಣ ಅವಾಗ. ಇಷ್ಟೆಲ್ಲ ನಮಗೆ ನೀರು ಮಾಡ್ತೀವಿ ಅಂದ್ರೆ ನಿಮಗೆ ಸಹಾಯ ಮಾಡಬಾರ್ದು ಅಂದ್ಕೊಂಡು ಆ ಊರನ್ನ ಬ್ರಾಹ್ಮಣರು ಇವನು ಹಿಂಗಾದ್ರೆ ಇವನು ಇವ ನೂರ ನೋಡಿ ಸಾವಿರದ ಎಂಟು ಒಂದೈತಲ್ಲ, ಇವ ಸಾವಿರದ ಏಳು ಲಿಂಗದಂತೆ ಎಂಟು ಲಿಂಗ ಹಾಕಾರ ಅಂತ ತಿಳ್ಕೊಂಡು ಇವನು ಬಡಿಯಾಕ ಬರ್ತಾರೆ ಊರಾಣವ್ರು ಬ್ರಾಹ್ಮಣರು. ಏ ನೀ ಊರು ಬಿಡ್ಬೇಕು, ಈ ಊರಾಗಿರಬಾರ್ದು, ಆ ಲಿಂಗದ ಗತೆ ನೀನು ದೇವಸ್ಥಾನ ಕಟ್ಕೊಂಡು ನಾಳೆ ಎಲ್ಲರಿಗೂ ಪೂಜ್ಯ ಭಾವನ ಆಗ್ತಿ ನೋಡಿ ಅಂತ ವಚ್ಚಕ್ಕಿಟ್ರಿ.
ತಾವು ಮಾಡಂಗಿಲ್ಲ, ಮಾಡೋರಿಗೆ ಮಾಡಿಸ್ಕೊಡಂಗಿಲ್ಲ. ಅದಕ್ಕೆ ಅಂತಿರ್ತಾರ ನೋಡು, ಬನಿಮಿ ಮುಂದೆ ನಾಯಿ ಮಕ್ಕೊಂಡಿರ್ತೈತಿ, ಕಣಿಕಿ ಹೊಟ್ಟಿರ್ತಾನ ರೈತ, ಆಕಳು ಬರ್ತದ ತಿನ್ನಾಕ, ಅವಾಗ ಗುರ್ರ ತಿರ್ತೈತಿ. ಯಾಕ್ರಿ? ತಾನು ತಿನ್ನಂಗಿಲ್ಲ, ತಿನ್ನೋರಿಗೆ ತಿನ್ನಿಸ್ಕೊಡಂಗಿಲ್ಲ. ಅದ ಆಕಳು ಹೊಳ್ಳಿ ಹೋಗ್ತದ. ಹಂಗ ಇವ್ರು ತಾವು ಒಂದ್ ದಿವ್ಸ ದೇವ್ರ ಪೂಜೆ ಮಾಡಿಲ್ಲ, ಪತ್ರಿ ಏರ್ಸಿಲ್ಲ, ಹೂ ಏರ್ಸಿಲ್ಲ. ನೋಡ್ಬೇಕು ಅಲ್ಲಿ ಇರ್ತಕ್ಕಂಥ ಮತ್ತು ಊರ ಬರಾ ನೋಡು ಭಾಳ ಮಂದಿ ಅವರು. ಆದ್ರೆ ಒಬ್ಬ ಏನ್ ಮಾಡ್ಬೇಕು, ಭೋಗವಯ್ಯ ಮುಂಜಾನೆ ಎದ್ದು ಒಂದು ದಿವಸ, ಮುಂಜಾನೆ ಎದ್ದು ಒಂದು ದಿವಸ ಬೆಳಗ್ಗೆ ನೋಡ್ರಿ ಬ್ರಾಹ್ಮಿ ಮುಹೂರ್ತ ನಾಲ್ಕು ಗಂಟೆಗೆ ಎದ್ದು ಆ ಕಡೆ ಸುರಪುರ ಕಡೆ ಹೋಗ್ಬೇಕಂತ ತಿಳ್ಕೊಂಡು ಹೊಂಟ ಬಿಟ್ಟಂದ್ರೆ, ಸುರಪುರ ಕಡೆ ಹೊಂಟಾಗಿ ಸಾವಿರದ ಏಳು ಲಿಂಗ ಇದ್ವು ಅಲ್ರಿ, ಇವು ಒಟ್ಟು ಅವನ ಬೆನ್ನು ಹತ್ತಿ ಬಿಡ್ತಾವತ್ರಿ ಮನುಷ್ಯರಾಗಿ. ಒಟ್ಟು ಅವನ ಬೆನ್ನ ನೀವ್ಯಾರು ನಮಗೆ ಲಿಂಗದ ಪೂಜೆ ಮಾಡೋ ಮತ್ತು ನೀನೇ ಇಲ್ಲ ಅಂದ್ರೆ ನಮ್ದೇನೈತಿ, ನೀ ಎಲ್ಲಿರ್ತಿ ಅಲ್ಲೇ ಬರ್ತೇವಂದ್ರ. ಮತ್ತಾರು ನಮ್ಮನ್ನು ಪೂಜೆ ಮಾಡಂಗಿಲ್ಲ, ಬೂಳಸು ಬಂದಿರ್ತಾವ, ಕೊಬ್ಬರಿ ಎಣ್ಣೆ ಹಚ್ಚವ್ರಿಲ್ಲ, ಅಭಿಷೇಕ ಮಾಡೋರಿಲ್ಲ, ನಾವ ಬರ್ತೀವಿ ಅಂದ ಕೂಡಲೇ ಇಡೀ ಊರು ಮಂದಿ ಬೆಣ್ಣ ಹತ್ತಾರತ್ತ. ನೀವ್ ಯಾಕೆ ಹೊಂಟ್ರಿ ಲಿಂಗಗಳು? ಕೆಂಬಾವಿ ಭೋಗಣ್ಣ ಎಲ್ಲಿರ್ತಾನ ನಾವು ಅಲ್ಲೇ ಹೋಗೋರು ಅಂದ ಕೂಡಲೇ ಭೋಗಣ್ಣಗಂದ್ರ, ಭೋಗಣ್ಣ ನಮ್ಮದು ತಪ್ಪಾಯ್ತಪ್ಪ, ನಿನಗೆ ಊರು ಬಿಡತ್ತೆ, ಹಳ್ಳಿ ಬಾ. ಮತ್ತು ಊರಾಣ ದೇವರುಗಳೆಲ್ಲ ಲಿಂಗಗಳಾಗಿ ಮನುಷ್ಯರಾಗಿ ಹೋಗ್ಬಿಟ್ರು ಊರು ಹಾಳು ಬೀಳ್ತದ ಬಾ ಅಂತ ತಿಳ್ಕೊಂಡು ಹೊಳ್ಳಿ ಕರ್ಕೊಂಡು ಬಂದಾಗ ಹೊಳ್ಳಿ ಪೂಜೆ ಮಾಡಿದ. ಒಂದು ಸಾವಿರದ ಏಳನೇ ಲಿಂಗದಾಗ ಒಂದು ಸಾವಿರದ ಎಂಟನೇ ಲಿಂಗ ಕೆಂಬಾವಿ ಭೋಗಣ್ಣ ಅಂತ ಹೆಸರು ಪಡ್ಕೊಂಡು ಬಿಟ್ಟ. ಜಪ ಇಲ್ಲ, ತಪ ಇಲ್ಲ. ಅದಕ್ಕೆ ನೋಡಿ, ದೇಹದಿಂದ ಪೂಜೆ ಮಾಡೋರು ಬೇರೆ, ವಾಣಿಯಿಂದ ಪೂಜೆ ಮಾಡೋರು ಬೇರೆ, ಮನಸ್ಸಿನಿಂದ ಪೂಜೆ ಮಾಡೋರು ಬೇರೆ. ಮನುಷ್ಯ ಒಂದೊಂದು ತರ ಒಂದೊಂದು ಸಿದ್ಧಿಯನ್ನು ಪಡ್ಕೋತಾನೆ, ಎಲ್ಲ ಮಾರ್ಗ ಒಂದೇ. ದಾನಂ ಹೇಳ್ತಾಳೆ, ಆಕಾಶಾತ್ ಪತಿತಂ ತೋಯಂ ಯಥಾ ಗಚ್ಚತಿ ಸಾಗರಂ ಸರ್ವದೇವೋ ನಮಸ್ಕಾರ ಶಂಕರಂ ಪ್ರತಿ ಗಚ್ಚತಿ. ಆಕಾಶದಿಂದ ಬಿದ್ದ ನೀರು ನಿಮ್ಮ ಮನಿ ಮ್ಯಾಳೆ ಮ್ಯಾಗ ಬೀಳ್ತದ, ಕಣ್ಣೊಳಗೆ ಮುಖಾಂತರ ಕೊರಿಗೆ ಹೋಗ್ತದ, ಕೊರಿ ಮುಖಾಂತರ ಕೆರೆಗೆ ಹೋಗ್ತದ, ಕೆರೆ ಮುಖಾಂತರ ನದಿಗೆ ಹೋಗ್ತದ, ನದಿ ಮುಖಾಂತರ ಸಮುದ್ರ ಸೇರ್ತದ. ಏನು ಬ್ಯಾರೆ ಇಲ್ಲ. ಯಾವುದೇ ದೇವರನ್ನ ಪೂಜೆ ಮಾಡಿ ನೀವೆಲ್ಲ, ಯಾವುದೇ ದೇವರ ಪೂಜೆ ಮಾಡಿ, ಏ ಅವರೆಲ್ಲ ಆಲಂಪುರದವರು ಬ್ರಾಹ್ಮಣರು ಅಂಜಲಿಲ್ರಿ, ಆ ಲಿಂಗ ಬ್ಯಾರೆದ ಕುಂಡ್ರಿಸ್ಕೊಂಡಿಲ್ಲ, ಅದನ್ನು ತರಂಗಿಲ್ಲ. ಅವಾಗ ಒಬ್ಬ ಅಂತಾನಂತ ಬ್ರಾಹ್ಮಣ ಬಂದು ಬೇಕಾದ್ರೆ ಅದನ್ನ ತಂದು ಕುಂಡ್ರಿಸ್ರಿ, ಹೊಸದು ಕುಂಡ್ರಿಸ್ಕೊಡಂಗಿಲ್ಲ. ದಾನಮ್ಮ ಸಾಕಿಟ್ಟು ಒಪ್ಪಿಗೆ ಕೊಟ್ರಂದ್ರೆ ಹೊಸಾದ ನಾವು ಕುಂಡ್ರಿಸ್ಕೊಡಂಗಿಲ್ಲ, ಆದ್ರೆ ಅದನ್ನ ನೀವು ತಂದು ಕೊಡ್ಬೇಕು. ಯಾಕಂದ್ರೆ ಸಿಗಂಗಿಲ್ಲ. ಹೊಳೆಯಾಗ ಹೋಗೋದಾಗ್ರಿ, ದೊಡ್ಡ ಹೊಳಿ ಅದ ಕೃಷ್ಣಾ ನದಿ ಆ ಕಡೆ ಆಲಂಪುರದಲ್ಲಿ. ತಾಯಿ ದಾನಮ್ಮ ದೇವಿ ಹೊಳಿ ದಂಡೆಗೆ ಕುಂತಿದ್ಲು. ಈಶ್ವರಲಿಂಗ ಎಷ್ಟು ದಿವಸ ಈ ಊರ ಆರಾಧ್ಯ ದೇವನಾಗಿ ಜನರಿಗೆ ನೀವು ಒಳ್ಳೇದು ಮಾಡಿದ್ದ ಆಗಿದ್ದ ಕರೆಯಾದ ನೀ ಬರಬೇಕಂತ ತಿಳ್ಕೊಂಡು ಹೊಳಿ ದಂಡಿಗೆ ಜಪ ಮಾಡ್ತಾಳ್ರಿ, ತಪ ಮಾಡ್ತಾಳ, ರುದ್ರಾಕ್ಷಿಯನ್ನ ಅಲ್ಲಿ ಎನಿಸ್ತಾಳ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ ಅನ್ನೋ ಶಬ್ದ ಅಂತಾಳ. ಗುರು ಕೊಟ್ಟಂತ ಸಡಕ್ ಸರಿ ಮಂತ ನೋಡ್ರಿ, ಓಂ ನಮಃ ಶಿವಾಯ ಅನ್ನೋ ಶಬ್ದ ಅಂತಾಳ. ಸುಮಾರು ದಿನ ಸುಮಾರು ಸಮಯಗಳವರೆಗೆ ಕುಂತಾಗ ಅವಾಗ ಸೋಮಲಿಂಗ ಅಂತಾನ, ದಾನಮ್ಮ ಬೇಡ, ಕಟುಬದ್ಧವಾಗಿ ನೀವು ಹೈರಾಣ ಆಗೋದು ಬೇಡ, ಇಲ್ರಿ ನಾ ಬಂದದ್ದ ಈ ವೀರಶೈವ ಲಿಂಗಾಯತ ಧರ್ಮಕ್ಕಾಗಿ.
ಈ ಧರ್ಮವನ್ನ ಜಾಗೃತಿ ಮಾಡ್ಲಿಕ್ಕೆ ನಾ ಬಂದೀನಿ, ಸಾಯಲ್ಲಾಕ ಅಂತ ತಿಳ್ಕೊಂಡು ಅನ್ನ ನೀರ ಮೂರು ದಿವಸ ಬಿಟ್ಟು ಜಪ ಮಾಡುವಾಗ ನಟ್ಟ ನಡಬರ್ಕಿದ್ದಂತ ಆ ಹೊಳಿ ಒಳಗೆ ಲಿಂಗ ತೇಲ್ಕೋತ ಬಂದ ದಾನಮ್ಮನ ಬಂದು ಬಂದು ಕೂತಿರ್ತಾರೆ. ಎಲ್ಲ ಬ್ರಾಹ್ಮಣರು ಗಾವಾಗಿ ಸಾಷ್ಟಾಂಗ ಹಾಕ್ತಾರೆ. ಎಂಥ ಶಕ್ತಿ ಅಮ್ಮ ನಿಂದು, ಎಂಥ ಶಕ್ತಿ ಅಂತ ತಿಳ್ಕೊಂಡು ಅದನ್ನೇ ಮತ್ತೆ ಊರು ತುಂಬ ಮೆರವಣಿಗೆ ಮಾಡಿ ದಾನಮ್ಮರ ಸೋಮಲಿಂಗರಿಂದ ಅದನ್ನು ಪ್ರತಿಷ್ಠಾಪನೆ ಮಾಡ್ತಾರ. ಅದಕ್ಕೆ ಅವ್ರಿಗೆ ಏನ್ ಹೇಳ್ತಾರ, ಭೇದ ಭಾವ ಮಾಡಬೇಡ, ಅವರವರ ಇಷ್ಟ, ಸ್ವಧರ್ಮ ಇಷ್ಟೇ, ಪರಧರ್ಮ ಸಹಿಷ್ಣುತೆ. ಗಂಧ ಹಚ್ಕೊಳ್ಳೋರು ಗಂಧ ಹಚ್ಕೊಳ್ಳಿ, ಕುಂಕುಮ ಹಚ್ಕೊಳ್ಳೋರು ಕುಂಕುಮ ಹಚ್ಕೊಳ್ಳಿ, ವಿಭೂತಿ ಹಚ್ಕೊಳ್ಳೋರು ವಿಭೂತಿ ಹಚ್ಕೊಳ್ಳಿ, ಹೌದಲ್ಲೇ ತಿಲಕ ಇಟ್ಕೊಳ್ಳೋರು ತಿಲಕ ಇಟ್ಕೊಳ್ಳಿ, ಕುಂಕುಮ ನೋಡಿ ಟಿಕಳಿ ಇಟ್ಕೊಳ್ಳೋರು ಟಿಕ್, ಅವ್ರವ್ರ ಧರ್ಮ ಅವ್ರಿಗೆ ಅನುಸಾರವಾಗಿ, ಅವರ ಅನುಸಾರವಾಗಿ ಹೇಳ್ತಾಳೆ ಮಹಾತಾಯಿ ದಾನಮ್ಮ, ಇವು ಬರೇ ಲಿಂಗ ಬಿಡ್ರಿ ನೀವು. ಹಿಂದೆ ಕೇಳಿದ್ರೆ ಅದೇ ಶತಮಾನದಾಗ ಒಬ್ಬ ನೋಡಿ ಇಪ್ಪತ್ನಾಲ್ಕು ವರ್ಷದ ಒಬ್ಬ ಕುರುಗಾರ ಆರುನೂರು ಕುರಿ ಕಾಯಿಸ್ಕೋತ ನಿಂತಿದ್ದ. ಅವಾಗ ನಂದಯ್ಯ ಅಂತಕ್ಕಂಥ ಒಬ್ಬ ವ್ಯಕ್ತಿ ಕಂಬಿ ತಗೊಂಡು ಶ್ರೀಶೈಲಕ್ಕೆ ಹೊಂಟ. ಕಂಬಿ ತಗೊಂಡು ಶ್ರೀಶೈಲಕ್ಕೆ ಹೊಂಟಾಗ ಅವ ಕುರುಗಾರ ಬಡಗಿ ಹಿಡ್ಕೊಂಡು ಎಲ್ಲಿ ಹೊಂಟಿ ಮುತ್ಯ? ಶ್ರೀಶೈಲಕ್ಕೆ ಹೊಂಟಿನಿ. ಎದಕ್ ಹೊಂಟಿ? ಮಲ್ಲಯ್ಯನ ದರ್ಶನಕ್ಕೆ ಹೊಂಟಿನಿ, ನಾನು ಬರ್ತೀನಿ ಅಂದ. ಅವಾಗ ನಂದಯ್ಯ ಸ್ವಾಮಿ ಅಂದ, ಕಂಬಿ ಹೊತ್ತವ ನೀ ಬಂದ್ರೆ ಕುರಿ ಕಾಯೋರು ಯಾರು ಮಾರ, ನಿಮ್ಮಪ್ಪ ಬಲ್ಲುಗ ದುಗ್ಗಳೆ ಮಹಾರಾಜ ಮೊದಲ ಬೆರಕಿ ನಿಮ್ಮಪ್ಪ ಬೇಡ, ನಿನಗೆ ಮಲ್ಲಯ್ಯನ ನಾ ತರ ನಾನ ತರ್ತೀನಿ, ಒಂದಿಟ್ಟು ರೊಕ್ಕ ಇದ್ರು ಕೂಡ ಅಂದ ಸ್ವಾಮಿ. ರೊಕ್ಕ ಎಲ್ಲಿ ಬರ್ತಾರ ಅವನಂತಕ ಅವರ ಅಪ್ಪ ನೋಡಿ ಹುಗಿದಿದ್ದ ಬಂಗಾರ, ಒಂದು ಕಿಲೋ ಬಂಗಾರ ಹುಗಿದಿತ್ತತ್ರಿ. ಆ ಬಂಗಾರ ಮಗಿ ತಂದು ಜೋಳಿಗ್ಯಾಗ ನಂದಯ್ಯನ ಜೋಳಿಗ್ಯಾಗ ಹಾಕಿದ ಕೂಡಲೇ ನಂದಯ್ಯ ಅಂಟು ಬಿಟ್ಟ. ನಂದಯ್ಯ ಅಂಟು ಬಿಟ್ಟ. ಅವ ಅಲ್ಲೆಲ್ಲ ಅಡ್ಡಾಡಿ ಚೈನಿ ಮಾಡ್ದ. ಕುರುಬಿಗೆ ಯಾಕೆ ಬೇಕು ಲಿಂಗ ಅಂದ್ಬಿಟ್ಟವ. ವಿಚಾರ ಅಲ್ಲಿ ಮಾಡ್ದ, ಕುರಿ ಕಾಯುವಾಗ ಯಾಕೆ ಬೇಕು ಲಿಂಗ? ಹತ್ರ ಕಟ್ಕೊಳ್ಳೋರು, ಸ್ವಾಮಿಗಳ ಕಟ್ಕೊಳ್ಳೋರು, ಸ್ವಾಮಿಗಳ ಕೊಳ್ಳಾಗ ಲಿಂಗನೂ ಇಲ್ಲ ನೋಡಿ, ಅಲ್ಲಿ ಲಿಂಗಾಯತರ ಕೊಳ್ಳಾಗ ಲಿಂಗನೂ ಇಲ್ಲ ಅಂತಂದು ಹಿಂಗೆಲ್ಲ ಅನು ಹೊತ್ನ್ಯಾಗ ಅವಾಗ ಮಗ್ಳು ಒಬ್ಬಿದ್ನಂತ ಹಂಗ ಅನ್ಬೇಡ್ರಿ, ಭಕ್ತಿ ಭಾಳ ಅದ, ನಾವು ಮುಗ್ಧ ಭಕ್ತಿ. ಏ ನಡಿಲೇ ತಿಳ್ಕೊಂಡು ಚೈನಿ ಹೊಡೆದ ಕಂಬಿ ತಗೊಂಡು ಬಂದ. ಈ ಕುರುಗಾರ ಇಲ್ಲೇ ನಿಂತಿದ್ರು ನಾವು. ಹೋಗಾಗ ಹದಿನೈದು ದಿವಸ, ಬರಾಗ ಹದಿನೈದು ದಿವಸ, ತಿಂಗಳ ದಾರಿ ಪರ್ವತ. ಆಗಿನ ತಿಂಗಳ ದಾರಿ ಪರ್ವತ ತಾಯಂದ್ರೆ. ಆ ಪರ್ವತಕ್ಕೆ ನೋಡಿ ಇವತ್ತಿನ ದಿನಮಾನದೊಳಗೆ ಈಗ ನಡೆಯಂಗಿಲ್ಲ. ಇವತ್ತೆಲ್ಲ ಆತಂಕೂರದಿಂದ ಅಲ್ಲಿಂದ ಹನ್ನೆರಡು ಹರಿದಾರ ನಡೆದಾಗ ಶ್ರೀಶೈಲಕ್ಕೆ ಹೋದಾಗ ಬಸ್ಸಿಗೆ ಹೋಗಿ ಬಸ್ಸಿಗೆ ಬಂದ್ರೆ ಉಪಯೋಗ ಇಲ್ಲಂತ್ರಿ. ನೋಡ್ಬೇಕು ಅಲ್ಲಿ ಇರ್ತಕ್ಕಂಥ ಆ ಪುಣ್ಯಾತ್ಮಗಳಲ್ಲಿ ಇರ್ತಕ್ಕಂಥ ಎಲ್ಲ ನೋಡ್ಬೇಕ. ಆ ತಾಯಿ ಅವ ಪುಣ್ಯಾತ್ಮ ಅಲ್ಲಿ ಲಿಂಗವನ್ನು ತರದು ಬಿಟ್ಟ. ಇವ ಕುರುಗಾರ ದಾರ್ಯಾಗ ನಿಂತಿದ್ದ. ಅವಾಗ ಯಪ್ಪ ನಿಂತಾನಲ್ಲೋ ನೀ ಹೇಳ್ದಂಗ ಮುತ್ತೆ ಲಿಂಗ ತಂದಿನ ಅಂತ ಕೇಳ್ದ. ತಂದಿಲ್ಲ ಅಂದ್ರೆ ಬಡದ ಗಿಡದ ಕೈಯಾಗ ಕ್ವಾಟ್ಲೈತಿ, ಈ ಕೈಯಾಗ ಬಿದರ್ ಬಡಿಗೆ ಐತ್ರಿ. ಇನ್ ಹೊಡೆದ ಗಿಡದನ ತಿಳ್ಕೊಂಡು ಏನ್ ತಗೋತಾನ ನಿಮ್ಗೆಲ್ಲ ಗೊತ್ತೈತ್ರಿ. ಹೆಬ್ಬಟ್ಟಿನ ಕಾಲನ ಹೆಬ್ಬಟ್ಟಾಗಿ ನಾನಿಂದ ಒಂದು ಕುರಿ ಹಿಕ್ಕಿ ತಗೋತಾನ್ರಿ, ನೆಂಬರಿಕೆ ಇದು ಮಾಡ್ಕೋತಾನ, ಅದಕ್ಕೆ ಕೆಂಪು ಅರಿಬ್ಯಾಗ ಕಟ್ತಾನ, ಕಿಸೆದಾಗ ಇಟ್ಕೋತಾನ. ಈಗ ತಂದಿನ ನೋಡ, ತಂದಿನ ನೋಡಿ ಲಿಂಗ ಕೈ ಇಡೋ ಅಂದ ಕಡೆ ಕೈ ಮಾಡಿದಾಗ ಕೊಟ್ಟು ಬಿಟ್ಟಿಂಡೆ. ಬಿಚ್ಚಿ ನೋಡ್ಲಿ ಏನಂದ, ಬಿಚ್ಚ ಬೇಡಪ್ಪ ನೆದರಕ್ಕೈತಂದ. ಯಾಕ್ರಿ ನೆದರಕ್ ಏನು ಕೊಟ್ಟಿದ್ದವ? ಕುರಿ ಹಿಕ್ಕಿ ಕೊಟ್ಟಿದ್ನಲ್ಲ, ಕುರಿ ಹಿಕ್ಕಿ ಕೊಟ್ಟಿದ್ನಲ್ರಿ. ನೋಡಿ ತಗೊಂಡು ಹೋಗಿ ಏನ್ ಮಾಡ್ತಾನ್ರಿ, ತಿಪ್ಪ್ಯಾಗ ಹೋಗಿ ಉಗಿತಾನ. ಆರು ನೂರು ಕುರಿ ಹಾಲು ಹಿಂಡಿ ತಿಪ್ಪ್ಯಾಗ ಹಿಂಗ ಸುರಿತಿರ್ತಾನ. ಹಾಲಿನ ಹೊಳಿ ಹರಿದ ಡೌಳಾರ ಪಟ್ಟಣಕ್ಕೆ ಹೋಗ್ತದ. ಹಾಲಿನ ಹೊಳಿ ಎಲ್ಲಿಂದ ಬರ್ತದ ಅಂತ ಅವ್ರ ರಪ್ಪ ಕೇಳ್ತಾನೆ. ನಿನ್ನ ಮಗ ಆರ್ನೂರು ಕುರಿ ಹಾಲು ಹಿಂಡಿ ಅಲ್ಲೆಲ್ಲ ತಿಪ್ಪ್ಯಾಗ ತಿಪ್ಪಿ ಒಳಗೆ ಉಗ್ಯಾಕತ್ತಾನ ಅಂದ ಕೂಡಲೇ ಕೊಡ್ಲಿ ತಗೊಂಡು ಬಂದ ಮಗನ ಕಡೆ ಯಾಕವ ಯಾರ್ರೀ? ಬಲ್ಲುಗ ಮಹಾರಾಜ್. ಬಲ್ಲುಗ ನೋಡ್ಬೇಕ, ಆ ಮಗನ ಕಡಿಬೇಕಂತ ತಿಳ್ಕೊಂಡು ಕೊಡ್ಲಿ ತಗೊಂಡು ಬಂದ. ಧ್ಯಾನಸ್ಥನಾಗಿ ಬಂದ. ತೂರ್ಯಾವಸ್ಥೆ ಕೂತಿದ್ದೀನವ, ತೂರ್ಯಾವಸ್ಥೆಗೆ ಚೋಳ ಹರಿದಾಡ್ತಾವ, ಇರುಬ್ ಹರಿದಾಡ್ತಾವ, ಮೈ ಮೇಲೆ ಹಾವು ಬರ್ತಾವ, ಒಟ್ಟ ಎಚ್ಚರಿಲ್ಲ. ನಮಗ್ ಹಂಗಾದ್ರ ಹಕ್ಕೈತೇನೋ ಕುಂಡ್ರಾಕ್? ಏ ಹೊಡಿ ಅದನ್ನ ಹಾವು. ನಮ್ಮ ಊರಾಗ ಒಬ್ಬ ಕುಂದಿರ್ತಾನೆ ಮುಂಜಾನೆ ಎದ್ದು, ಮುಂಜಾನೆ ಎದ್ದು ಲಿಂಗ ಹಿಡ್ಕೊಂಡ್ ಕೂತಿರ್ತಾನೆ. ಹೆಂಡತಿ ಆ ಉಪ್ಪಿಟ್ಟು ರವೆ ಹುರಿತಿರ್ತಾಳ. ಓಂ ಶ್ರೀ ಗುರು ಬಸವಲಿಂಗ ಏನ್ ಮಾತಿರ್ತಾನ್ರಿ, ಲೇ ಉಪ್ಪಿಟ್ಟಿನಾಗ ಹಸಿ ಮೆಣಸಿನ್ಕಾಯಿ ಹಾಕ್ಬೇಡ್ಲಿ ಅಂತಿರ್ತಾನೆ. ಹಂಗ ಮತ್ತೆ ಪೂಜೆ ಅನ್ರಿ, ಉಪ್ಪಿಟ್ಟಿನಾಗ ಹಸಿ ಮೆಣಸಿನ್ಕಾಯಿ ಹಾಕ್ಬೇಡ್ಲಿ ಅಂತಾರೆ, ಶ್ರೀ ಗುರು ಬಸವಲಿಂಗ ಅಂತಾರೆ. ಇದು ಅಲ್ಲ, ಏಕಾಗ್ರ ಚಿತ್ತತೆಯಿಂದ ಹಾ ಲಿಂಗ ಕೈಯಾಗ ಹಿಡ್ಕೊಂಡು ಬಡ್ಡಿ ಕಡೆ, ಕಾಲನ ಕಡೆ, ಸಮಗಾರ ಕಡೆ, ಅಲ್ಲಿ ಕಾಲನ ತಯಾರಾಗಿ ಹಿಂಗಾದ್ರೆ ಬಸವಣ್ಣವ್ರು ಏನಂತಾರೆ, ಇದು ಇದು ಏನಪ್ಪಾ ಅಂದ್ರೆ ಕಲ್ಲಿನ ಮೇಲೆ ನೀರು ಸುರಿದರೆ ಕಲ್ಲು ಮೃದುವಾಗಬಲ್ಲುದೆ. ಹಂಗ ಈ ಮೃದುವಾಗದ ಮನಸ್ಸು ಇದನ್ನೇನು ಬರೇ ಎಲ್ಲಾ ಕಡೆ ಬಡ್ಡ್ಯಾಗ ಕಡೆ ಕಡೆ ತಿರುಗಾಡಿದ್ರೆ ಇದಕ್ಕೆ ಏನ್ ಜ್ಞಾನ ಬರ್ತದಂತ ಬಸವಣ್ಣವ್ರು ಹೇಳ್ತಾರೆ. ಅದಕ್ಕಿರ್ತಕ್ಕಂಥ ಆ ಕೊಡ್ಲಿ ತಗೊಂಡು ಕೊಡ್ಲಿ ತಗೊಂಡಿನ್ನೇನು ಬಲ್ಲುಗ ತನ್ನ ಮಗ ಮಗನಿಗೆ ಹೊಡಿಬೇಕನ್ನೋದ್ರಾಗ ಕೊಡ್ಲಿ ಅವಾಗ ಬೀಳ್ಬೇಕನ್ನೋದ್ರಾಗ ತಿಪ್ಪಿಯೊಳಗಿನ ಲಿಂಗ ಮಲ್ಲಿಕಾರ್ಜುನವಾಗಿ ಬಂದು ಅವಾಗ ರಕ್ಷಣಾ ಮಾಡ್ತದೆ. ಆ ಆ ಪುಣ್ಯಾತ್ಮ ಯಾರೇ? ಗೋಲ್ಗೇರಿ ಗೊಲ್ಲಾಳೇಶ್ವರ ಅಂತ ಚ- ಚರಿತ್ರೆ ಬರ್ತದೆ. ಗೋಲ್ಗೇರಿ ಗೊಲ್ಲಾಳೇಶ್ವರ ಇಡೀ ಎರಡನೇ ಶ್ರೀಶೈಲವನ್ನು ಮಾಡಿದ. ಜಗತ್ತಿನಾಗ ಅಂತಿಂತಹದ್ದು ಕೊಟ್ಟ. ಕುರಿ ಹಿಕ್ಕಿ ಕೊಟ್ಟರು ಸಹಿತ ಲಿಂಗವನ್ನ ಮಾಡ್ಯಾನ. ಅಲ್ಲಿ ನಮ್ಮ ಕಡೆ ಒಬ್ಬ ಮತ್ತ ವ್ಯಕ್ತಿ, ನೀವು ಎದ್ದು ಲಿಂಗ ಕಿತ್ತು ಒಗದ್ರಲ್ಲ ಯಾಕೆ ಅಂತ ಪ್ರಶ್ನೆ ಮಾಡಿದಾಗ ಎಲ್ಲರ ಮನಸ್ಸು ಪರಿವರ್ತನೆ ಮಾಡಿದ ಮಹಾತಾಯಿ. ಎಲ್ಲರ ಮನಸ್ಸನ್ನ ಪರಿವರ್ತನೆ ಮಾಡ್ತಾಳೆ ಮಹಾತಾಯಿ. ನೋಡ್ಬೇಕಲ್ಲಿರ್ತಕ್ಕಂಥದ್ದು ಪರಿವರ್ತನೆ ಮಾಡಿ ಮುಂದೆ ಬರ್ತಿರ್ತಾಳೆ. ಮುಂದೆ ದೇಶ ಸಂಚಾರ ಮಾಡುತ್ತಾ ಬರುವಂತ ಸಂದರ್ಭದೊಳಗ ಆಗಿನ ಕಾಲಕ್ಕೆ ನೋಡಿ ದುಷ್ಟ ಜನ, ಈ ಚಾಡಿಕೋರರು ಇವರೆಲ್ಲ ಏನ್ ಇರ್ತಾರಲ್ಲಿ, ಈ ತಾಯಿಗೆ ಒಂದಿಟ್ಟು ಮಾಡಿಸ್ಬೇಕು, ರಕ್ತ ಕಾರಿಸ್ಬೇಕು, ಈಕಿನ ಸಾಯಿ ಹೊಡಿಬೇಕಂತ ಅವರು ಒಂದಿಟ್ಟು ಮಂದಿ ಬೆಣ್ಣ ಹತ್ತಿ ಬಿಟ್ಟಿದ್ರು. ಅವ್ರದ್ದು ಹೆಂಗ್ರಿ ವಾಮ ಮಾರ್ಗ, ವಾಮ ಮಾರ್ಗ ಏನ್ರಿ, ಚಲೋ ಹೆಣ್ಣಿತ್ತಂದ್ರೆ ಬರಂಗ ಮಾಡೋದು, ಅದನ್ನ ವಶೀಕರಣ ಮಾಡೋದು, ಅವ್ರ ಮನ್ಯಾಗಿನ ಸಂಪತ್ತಿ ಇತ್ತಂದ್ರ ಅದನ್ನ ನಮ್ಮ ಮನೆಗೆ ಬರಂಗ ಮಾಡೋದು. ಹಿಂಗ ಅಲ್ಲಿ ವಾಮ ಮಾರ್ಗದ ಮನುಷ್ಯ ಆ ಅಲಂಪುರದಾಗ ಒಬ್ಬಿದ್ದ. ಅದೇ ಹೊಸದಾಗಿ ಬಂದೊಬ್ಬ ಸಸಿ, ಎಂಟು ತಿಂಗಳಾಗಿತ್ತು ಸಸಿ, ಬಾಳ ಚಲಿವಿನ ಹೆಣ್ಮಗಳು. ಇವ ದಿನಂಪ್ರತಿ ಊರಾಗ ಅಡ್ಡಾಡವಂತರ ಅಂತರ್ಲೆ ಕುಂಡಿರ್ತೈತಂತ್ರ ಪೂಜೆ.
ಅಂತರ್ಲೆ ಕುಂದಿರುವಂತ ಸಂದರ್ಭದೊಳಗೆ ಆಕಿನ ಚಲುವಿಕೆ ನೋಡಿ ಈಕಿನ ಒಯ್ಬೇಕು ನನ್ನ ಆಶ್ರಮಕ್ಕೆ, ನನ್ನ ಮಠಕ್ಕೆ ತಿಳ್ಕೊಂಡು ಒಂದು ದಿವಸ ಕರಿ ಪುಡಿಯನ್ನು ತಗೊಂಡು ಬರ್ತಾನಂತ ನೋಡ್ರಿ. ಕರಿ ಪುಡಿಯನ್ನು ತಕೊಂಡು ಮಾಟ ಮಾಡಿದ ತಂದಿರ್ತಾನ. ಅವಾಗ ಆಕಿ ತಲೆ ಹಿಕ್ಕೋತ ಸೊಸಿ ಹೊರಗೆ ಕೂತಿರ್ತಾಳ. ಭವತಿ ಭಿಕ್ಷಾಂದೇಹಿ ಅಂತ ನಿಲ್ತಾನ. ಇನ್ನು ಆತ ರೊಟ್ಟಿ ಮಾಡ್ತಾಳ, ವಯಸ್ಸಾಗ್ಯದ ಎದ್ದು ಬರಂಗಿಲ್ಲ ತಿಳ್ಕೊಂಡು ನಾವು ರೊಟ್ಟಿ ತರಬೇಕಂತ ಅಲ್ಲಿ ಕೊಬ್ಬರಿ ಎಣ್ಣೆಯಲ್ಲಿರ್ತಕ್ಕಂಥ ಹಣಿಗೆ ಕನ್ನಡಿ ಅಲ್ಲೇ ಬಿಟ್ಟು ಒಳಗೆ ಹೋಗ್ತಾಳೆ. ಒಳಗೆ ಹೋಗಿ ಬರೋದ್ರಾಗ ಆ ಕೊಬ್ಬರಿ ಎಣ್ಣೆ ಬಟ್ಟಲ್ದಾಗ ಕರಿ ಪುಡಿ ಹಾಕಿಬಿಡ್ತಾನೆ ಅವ. ಕರಿ ಪುಡಿ ಹಾಕಿದ ಕೂಡಲೇ ಏನ್ ಮಾಡಿ ಬಂದು ಹಿಡಿದು ಹಾದು ಅದನ್ನ ಹಚ್ಕೋಬೇಕಂತ ಜನತೆಯಾಗಿನ ಇಲ್ಲನ ಗಿಲ್ಲನ ಬಿದ್ದಂಗ ಐತೆ ತಿಳ್ಕೊಂಡು ಅದನ್ನ ಒಯ್ದು ಎಲ್ಲಿ ಸುರಿತಾಳ್ರಿ. ಹೊಸ ಎತ್ತಿನ ಬಂಡಿ, ಹೊಸದೊಂದು ಎತ್ತಿನ ಬಂಡಿ ಇರ್ತೈತಿ, ಎತ್ತಿನ ಬಂಡಿ ಗಾಲಿ ಮ್ಯಾಗ ಹಾಕಿ ಬಿಡ್ತಾಳೆ. ಎತ್ತಿನ ಬಂಡಿ ಹೋಗಾಕ ಹತ್ತಿ ಬಿಡ್ತದ ನೋಡ್ರಿ ಹಂಗೆ. ಅದು ಎತ್ತಿನ ಬಂಡಿ ಎತ್ತಿಲ್ಲ ಯಾರಿಲ್ಲ, ತಾನೇನ್ ತಾನೇ ಹೋಗು ಹೊತ್ನ್ಯಾಗ ನೋಡಿ ಇವು ಎಲ್ಲ ಊರಾಡ ಜನ ಜಕ್ಕೊಂಡು ಬರೋವ್ರತ್ರಿ, ಅಲ್ಲಿ ನಿಂದ್ರಿಸೋರತ್ತ, ಮತ್ತ ಅವನ ಕಡೆನ ಹೋಗಾಕ ಹತ್ತಿದ ಕೂಡಲೇ ಎಲ್ಲಿ ತನದ್ರ ಹೊಕ್ಕೈತ ನೋಡೋಣ ಬಿಡು, ಎಲ್ಲಿ ತನ ಹೊಕ್ಕೈತ ನೋಡೋಣ ಬಿಡು ಅಂದ ಕೂಡಲೇ ಅದು ಬಿಟ್ರಿ. ಅವ ಊರ ಹೊರಗೆ ಚಪ್ರ ಆಶ್ರಮ ಮಾಡ್ಕೊಂಡು ಅಲ್ಲಿದ್ದ ಅವನ ಆಶ್ರಮದ ಮುಂದೆ ಹೋಗಿ ನಿಲ್ತದ. ಅವಾಗ ದಾನಮ್ಮ ಸೋಮಲಿಂಗ ಬರ್ತಾರ ನೋಡ್ರಿ. ದಾನಮ್ಮ ಸೋಮಲಿಂಗ ಬರ್ತಾರೆ. ಇವ್ರು ಅತ್ತಿ ಸೊಸಿ ಅಳ್ಕೋತ ಕೂತಿರ್ತಾರ. ಮಾವರ ಊರು ಹೋಗ್ಯಾನ, ಗಂಡರ ಊರು ಹೋಗ್ಯಾನ, ನಾವು ಬರೋದ್ರಾಗ ಎತ್ತಿನ ಬಂಡಿ ಇಲ್ಲ ಅಂದ್ರ ನಮಗ್ ಬೈತಾನ, ಹೆಂಗ ಮಾಡಿ ಅಳ್ಕೋತ ಕೂತಾಗ ಏನಾತ ತಂಗಿ ಅಂತ ಕೇಳ್ತಾಳ ದಾನಮ್ಮ. ಯೋ ಹೊಸ ಬಂಡಿ, ಹೊಸ ಎತ್ತಿನ ಬಂಡಿ ಮೇಲೆ ಒಂದು ಕೊಬ್ಬರಿ ಎಣ್ಣೆಗೆ ಇಲ್ಲಡು ಬಿದ್ದಿತ್ತು, ಅದನ್ನ ತಕ್ಕೊಂಡು ಹಿಂಗ ಒಗದಿದ್ದೆ, ಅದು ತಾನ ಹೋಗೈತೆ ಅಂದ ಕೂಡಲೇ ಅವಾಗ ದಾನಮ್ಮ ಸೋಮಲಿಂಗ ಅಲ್ಲಿಗೆ ಹೋಗ್ತಾರ ನೋಡ್ರಿ. ದಾನಮ್ಮ ಸೋಮಲಿಂಗ ಅಲ್ಲಿ ಹೋಗಿ ಆ ಮಾಟಗಾರನ ಹತ್ರ ಹೋದಾಗ ಮೂರು ಫೂಟ್ ಅಂತರ್ಲೆ ಕೂತಾನ ನಾವು. ಮೂರು ಫೂಟ್ ಅಂತರ್ಲೆ ಕೂತಾನ. ಅವಾಗ ದಾನಮ್ಮ ತಾಯಿ ಹೋದ ಕೂಡಲೇ ಕೆಳಗೆ ದಬಕ್ಕನ ಕೂತ. ಅವಾಗ ಅಲ್ಲಿರ್ತಕ್ಕಂಥ ಪುಣ್ಯಾತ್ಮನಿಗೆ ದಾನಮ್ಮ ತಾಯಿ ಕೈ ಮುಗಿತಾಳ, ಶರಣ್ರೆ ನೀವೆಲ್ಲ ಭೂತ ಪ್ರೇತ ರಾಕ್ಷಸ ದೆವ್ವ ಎಲ್ಲವನ್ನು ವಶೀಕರಣ ಮಾಡಿಕೊಂಡು ನೀವು ವಾಮ ಮಾರ್ಗದಲ್ಲಿದ್ದವ್ರು, ನೇಮ ಮಾರ್ಗವನ್ನು ಬಿಟ್ಟಿರಿ, ಪ್ರೇಮ ಮಾರ್ಗವನ್ನು ಬಿಟ್ಟಿರಿ, ವಾಮ ಮಾರ್ಗದಲ್ಲಿ ನಡೆದಿರಲ್ಲ ಅಂತ ಮಹಾಪುಣ್ಯಾತ್ಮರ ಎತ್ತಿನ ಬಂಡಿ ಯಾಕೆ ತಂದಿರಿ ಅಂದಾಗ ನಿನಗೆ ನಿನಗ್ಯಾಕೆ ಬೇಕಂದವ. ನಿನಗ್ಯಾಕೆ ಬೇಕು, ನೀನು ಅವ್ರಿಗೆ ಸಂಬಂಧಿಕ ಊರಾಕೆಲ್ಲ ಸುಮ್ಮನೆ ಊರಾಗ ಏನಾರ ಮಾಡಕ್ ಬಂದಿನಿ, ಆ ದೇವ್ರ ಕುಂಡ್ರಸೋದು, ಅವ್ರಿಗೆ ಲಿಂಗ ಕಟ್ಟೋದು, ಅವ್ರಿಗೆ ಉಪದೇಶ ಮಾಡೋದು, ಇದ್ಯಾದಕ್ಕೆ ಬೇಕು ನಿನಗೆ ಅಂದ ಕೂಡಲೇ ಇಲ್ಲಪ್ಪ ಹಂಗ ಬೇಡ, ನಾವು ಧರ್ಮ ಪ್ರಚಾರಕರ ಹೊರತಾಗಿ ಕರ್ಮ ಪ್ರಚಾರಕ್ಕಲ್ಲ, ಇನ್ನೊಬ್ಬರ ಮನೆ ಏಳಿಗೆ ಮಾಡಕ್ ಬಂದ ಹೊರತಾಗಿ ನಾವು ಕೀಳು ಮಟ್ಟ ಮಾಡಕ್ ಬಂದಿಲ್ಲ. ಅವಾಗ ಒಂದು ಮಾತು ಅಂತ ನೋಡ್ರ, ನಾವು ನಿನ್ನಲ್ಲಿ ಅಂತ ತಾಕತ್ತಿದ್ರೆ ಗಾಡಿ ಒಯ್ ಅಂತ, ನಾವು ನಿನ್ನಲ್ಲಿ ಅಂತ ತಾಕತ್ತಿದ್ರೆ ಗಾಡಿ ಒಯ್ ಅಂದ ಕೂಡಲೇ ಆಯ್ತ ತಿಳ್ಕೊಂಡ ತಾಯಿ ಹತ್ರ ರುದ್ರಾಕ್ಷಿ ಇರ್ತಾವ್ರಿ. ಇಂಥ ರುದ್ರಾಕ್ಷಿ ಪಂಚಮುಖದ ರುದ್ರಾಕ್ಷಿ ಇರ್ತಾವ ತಾಯಿ ಅಂದ್ರೆ ಐದು ರುದ್ರಾಕ್ಷಿಯನ್ನು ಎತ್ತಿನ ನಗಕ್ಕಲ್ಲೇ ಕಟ್ಟಿ ಅವಾಗ ಅಲ್ಲಿರ್ತಕ್ಕಂಥ ಜಯಗುರು ಬಸವೇಶ ಸತ್ಯ ನನ್ನಲ್ಲೈತೋ ಅವನಲ್ಲೈತೋ ಹತ್ತ ತಂದೆ ತಾಯಿ ಅಲ್ಲಿ ಅಳ್ಕೋತ ಕೂತಾರ ರೈತ, ಯಾಕಂದ್ರೆ ರೈತನಿಗೆ ಬಂಡಿ ಬೇಕು, ಎತ್ತುಗಳು ಬೇಕು. ಅವ್ರು ಅಳ್ಕೋತ ಕೂತ್ರ ಬದುಕುದ್ ಹೆಂಗ ತಿಳ್ಕೊಂಡು ಎತ್ತಿನ ಬಂಡಿ ಹಿಂಗ ಚಪ್ಪರಿಸಿ ಮುಂದೆ ನಡೆದಾಗ ಎತ್ತಿನ ಬಂಡಿ ತಾನ ಬೆನ್ನು ಹತ್ತದ, ದಾನಮ್ಮನ ತಾನ ಬೆನ್ನು ಹತ್ತದ. ತಾನ ಬೆನ್ನು ಹತ್ತಿ ಅಲ್ಲಿ ಮನೆಗೆ ಬರ್ತದ, ಮನೆ ಮುಂದೆ ನಿಲ್ತದ, ಊರು ಮಂದಿ ಗೋಳೆ ಆಗ್ತಾರ. ಜನರಿಗೆ ಆಶ್ಚರ್ಯ, ಈಶ್ವರ ಲಿಂಗ ಹೊಳಿ ಕಂಡದ್ದು ತಾನೇ ಬಂದಲ್ಲಿ ಕೂತು, ಎತ್ತಿನ ತಾನೇ ಬಂದು ಕೂತಂದ್ರ ಈಕಿನಲ್ಲಿ ಅಗಾಧವಾದ ಶಕ್ತಿ ಅದ. ದಾನಮ್ಮ ತಾಯಿ ಕೇಳ್ತಾಳ, ಅಮ್ಮ ಏನಿದು ಹಿಂಗ ಎತ್ತಿನ ಬಂಡಿ ಹೋಗಬೇಕಾದ್ರೆ ಕಾರಣ ಏನಂದ ಕೂಡಲೇ, ಯವ್ವ ಭಿಕ್ಷಾಕ ಬಂದ ಒಳಗೆ ಹೋಗಿ ರೊಟ್ಟಿ ತರೋದ್ರಾಗ ಕರಿಯದೊಂದು ಏನೋ ಪುಡಿ ಅದ್ರಾಗ ಬಿದ್ದಿತ್ತು, ಅದನ್ನ ಗಾಡಿ ಮೇಲೆ ಚೆಲ್ಲದೆ ಅದು ಓಡಿ ತಾನೇ ಹೋಯ್ತು ಅಂದಾಗ ದಾನಮ್ಮ ಅಂತಳತ್ತ, ಚಲೋ ಮಾಡಿದೆವ, ಚಲೋ ಮಾಡಿ ಎತ್ತಿನ ಬಂಡ್ಯಾಗ ನೀ ಚೆಲ್ಲಿ ಎಲ್ಲ ಚಲೋ ಮಾಡಿ, ಅಕಸ್ಮಾತ್ ನೀ ತಲೆಗೆ ಹಚ್ಕೊಂಡಿದ್ದೆ ಅಂದ್ರೆ ಸಾವು ತನಕ ಅವನ ಬೆಣ್ಣನ್ನು ಹತ್ತೋದಾಗಿತ್ತು, ಆ ದೇವರು ನಿನಗೆ ಒಳ್ಳೇದು ಮಾಡ್ಯಾನಂತ ದಾನಮ್ಮ ತಾಯಿ ಅವರಿಗೆ ಲಿಂಗ ಧಾರಣ ಮಾಡ್ತಾಳ, ರುದ್ರಾಕ್ಷಿ ಧಾರಣ ಮಾಡ್ತಾಳ ತಾಯಿ. ಅದಕ್ಕೆ ತಾಯಂದ್ರೆ ನಿಮ್ಮ ಮಕ್ಕಳಿಗೆ ಕೂಡ ಮೊನ್ನೆ ಪ್ರಯಾಗ ರಾಜ್ಯಕ್ಕೆ ಒಬ್ಬ ಗುರುಗಳು ಹೋಗಿದ್ರು, ಕಾಶಿ ಹತ್ರ ಪ್ರಯಾಗ ರಾಜ್ಯ ಬರ್ತದಲ್ಲ, ಅದು ಒಂದು ನೂರ ನಲವತ್ತೈದು ವರ್ಷಕ್ಕೆ ಬರ್ತದ. ನಮಗೂ ನಿಮಗೂ ಹೋಗೋದಾಗಿಲ್ಲ, ಅವರು ತಂದು ಕೊಟ್ಟಾರ ಪಂಚ ಮುಖದ ಭದ್ರಾಕ್ಷಿ ಬೇರೆ, ರುದ್ರಾಕ್ಷಿ ಬೇರೆ, ಇವು ಬೆಳ್ಳಗಾಗೋಲ್ಲ. ನಿಮ್ಮ ಮಕ್ಕಳಿಗೆ ತಾಯಂದ್ರೆ ಡೆಂಗಿ ಜ್ವರ ಅಂತ ಬರ್ತಾವಲ್ಲ, ಆ ಡೆಂಗಿ ಜ್ವರ ಬಂದ್ರೆ ಈ ರುದ್ರಾಕ್ಷಿಯನ್ನ ಬಿಸಿನೀರಲ್ಲಿ ಹಾಕಿ ತೇದು ಆ ಕಲ್ಲೊಳಗಿರ್ತಕ್ಕಂಥ ರಸ, ಈ ಇದ್ರ ರಸ ಹಚ್ಚಿ ಬಿಟ್ರೆ ವಿಷಮ ಜ್ವರ ಹೋಗ್ತದೆ. ಭೂತ ಪ್ರೇತ ರಾಕ್ಷಸ ದೆವ್ವ ನಿಮ್ಮ ಮನೆ ಒಳಗೆ ಏನೂ ಬರಂಗಿಲ್ಲ. ನಮಗ್ ಕಟ್ಕೊಳಕ್ ಒಂದ್ ಸ್ವಲ್ಪ ಅಲ್ಲಿ ಏನಪ್ಪಾ ನಾಚಿಕೆ ಬರ್ತೈತೆ ಅಂದ್ರೆ ನೀವು ಕಟ್ಕೊಳ್ಳೋದ್ ಬಿಡ್ರಿ, ನಿಮ್ಮ ಮಕ್ಕಳಿಗಾರ ಕಟ್ರಿ. ವಿದ್ಯಾ ಬುದ್ಧಿ ಸಂಪತ್ತ ಈ ರುದ್ರಾಕ್ಷಿ ಜಪ ಹಿಂಗ್ ಕೈಯಾಗ ಹಿಡ್ಕೊಂಡು ನೀರ್ ಹಾಕೊಂಡು ನಿಮ್ಮ ಮಕ್ಕಳು ಇಪ್ಪತ್ತು ದಿವಸ ತಿಂಬದ ಕೊಡದಾಗ ನೀರು ಕುಡಿದ್ರೆ ಅಕ್ಷರ ಜ್ಞಾನ ಇಲ್ಲದ ಅವರಿಗೆ ಅಕ್ಷರ ಜ್ಞಾನ ಕೊಡ್ತಾಳೆ ಗುಡ್ಡಾಪುರ ದಾನಮ್ಮ, ಅಕ್ಷರ ಜ್ಞಾನ ಕೊಡ್ತಾಳೆ. ನಮ್ಮ ನಿಮ್ಮ ಮನೆಯೊಳಗಂತೂ ಜಗಲಿ ಅಂತೂ ಇರ್ತಾವ ದೇವರ ಮನೆ, ಅಲ್ಲೊಂದು ಮಳಿ ಬಡ್ದು ಈ ಮಳಿಗೆ ದಾರ ಕಟ್ಟಿ ಹಾಕಿ ನೀವು ದಿನಂಪ್ರತಿ ಪೂಜೆ ಮಾಡ್ಕೊತ ಹೋದ್ರೆ ನಿಮ್ಮ ಮನೆಯೊಳಗ ದುಷ್ಟ ಶಕ್ತಿಗಳು ಸಹಿತ ಒಳಗೆ ಬರ್ಲಾರ್ದಂಗದ. ಅದಕ್ಕೆ ಇವಕ್ಕೇನು ಬಹಳ ಕಿಮ್ಮತ್ತಿಲ್ಲ, ನಾವು ಹತ್ತು ರೂಪಾಯಿಗೆ ಒಂದ ಬಿದ್ದ ಹತ್ತು ರೂಪಾಯಿ ದಾರ ಪಾರ ಎಲ್ಲ ಕೂಡಿ ಮಂಗಳಾದ ಮೇಲೆ ಇಲ್ಲಿ ನಮ್ಮ ಗುರು ಎಲ್ಲಿ ಅದನ್ರಿ, ಯಾರು ಗುರು ಪೂಜಾರಿ ಇಲ್ಲಿ ಹೋದಂಗ ಕಾಣ್ತಾನೆ. ಅದಕ್ಕೆ ನೀವೆಲ್ಲ ಮಂಗಳಾದ ಕೂಡಲೇ ಇಲ್ಲಿ ಕೊಡ್ತೀನಿ, ಯಾಕಂದ್ರೆ ಇದು ನಮ್ಮ ಧರ್ಮ, ನಾವೇ ಬೆಳೆಸ್ಬೇಕು. ನಮ್ಮ ಧರ್ಮ ಮತ್ತೊಬ್ಬರಿಗೆ ಹೇಳಕ್ ಆಗುದಿಲ್ಲ. ಯಾಕಂದ್ರೆ ಇವತ್ತ ಎಲ್ಲವೂ ವಜ್ಜೆ ಆಗ್ಯದ, ಪೂಜೆ ಮಾಡೋದು ವಜ್ಜೆ ಆಗ್ಯದ, ಲಿಂಗ ಕಟ್ಕೊಳ್ಳೋದು ವಜ್ಜೆ ಆಗ್ಯದ, ರುದ್ರಾಕ್ಷಿ ವಜ್ಜೆ ಆಗ್ಯದ, ಮಂತ್ರ ವಜ್ಜೆ ಆಗ್ಯದ. ಆದ್ರೂ ಕೂಡ ಇಷ್ಟೆಲ್ಲ ಜನ ಇದಕ್ಕೆ ಒಲವಿಲ್ಲಂದ್ರೂ ಸಹಿತ ಪುರಾಣ ಹಚ್ಚಬೇಕಾಗ್ಯದ.
ಮಗ ಅಡ್ಮುಟ್ಟದನ, ಗಂಡ ದಾಬಾಕ್ ಹೋಗ್ಕದನ. ಹೌದಲ್ಲ? ಮನಿ ಒಳಗ ಮಗ ಅಡ್ಮುಟ್ಟದನ, ಗಂಡ ದಾಬಾಕ್ ಹೋಗ್ಕಂದ್ರ ಮನ್ಯಾಗ ಅಡಿಗೆ ಮಾಡೋದು ಬಿಡಾಕ್ ಬರಂಗಿಲ್ಲ. ಮತ್ತೆ ಹೆಂಡತಿನೂ ದಾಬಾಕ್ ಹೋದ್ರ ಧರ್ಮ ಎಲ್ಲಿ ಉಳಿತದ? ಹೆಂಡತಿನೂ ದಾಬಾಕ್ ಗಂಡ ಮಕ್ಕಳು ಹೋಗ್ಕರ ತಿಳ್ಕೊಂಡು ಇವಕ್ಕಿನೂ ಹೋಗಿ ಬಿಟ್ರೆ ನಮ್ಮ ಸಂಸ್ಕಾರ ಉಳಿಯಂಗಿಲ್ಲ ತಾಯಂದ್ರೆ. ಬಾ ಗುರು, ಒಳಗ್ ಬಾ. ನಮ್ಮ ಗುರುವಿನ ಕೈಯಾಗ ಕೊಡ್ತೀನಿ. ಈಗೆಲ್ಲ ನಮ್ಮ ಗವಾಯಿಗಳೊಂದು ಪದ್ಯ ಹಾಡ್ತಾರ. ನೀವು ಯಾರಿಗಾದ್ರು ಬೇಕಾದ್ರೆ ನೀವು ಒಂದೊಂದು ತಗೊಂಡು ಇದನ್ನ ಅಲ್ಲೇನಪ್ಪ ನಿಮ್ಮ ಮನೆ ಒಳಗರ ಇಡ್ರಿ, ಅಥವಾ ನಿಮ್ಮ ಮಕ್ಕಳ ಕೊಳ್ಳಾಗರ ಕಟ್ರಿ. ಯಾರ್ಯಾರು ಬೇಕಾದ್ರೆ ಹತ್ತತ್ತು ರೂಪಾಯಿ ಕೊಟ್ಟು ತಗೊಳ್ರಿ ಅಂತ ಹೇಳಿ ಈಗ ಒಂದು ನಮ್ಮ ಗವಾಯಿಗಳು ಪದ್ಯ ಹಾಡ್ತಾರ. ಪದ್ಯ ಹಾಡಿದ ಮೇಲೆ ಪುರಾಣವನ್ನು ಚಾಲೂ ಮಾಡೋಣ.
ಕಳ್ಳಿಮಟ್ಟಿಯ ಕಾಶಿಬಾಯಿಯ ಶೀಲದ ಚಾರಿತ್ರ ಕೇಳಿದ ಜನಮನ ಪವಿತ್ರ. ಕಳ್ಳಿಮಟ್ಟಿಯ ಕಾಶಿಬಾಯಿಯ ಶೀಲದ ಚಾರಿತ್ರ ಕೇಳಿದ ಜನಮನ ಪವಿತ್ರ, ಕೇಳಿದ ಜನಮನ ಪವಿತ್ರ. ವರ್ಷ ಕೂಸು ಬಗಲಾಗೈತಿ, ಬುತ್ತಿಯ ಗಂಟು ತಲೆ ಮ್ಯಾಲೈತಿ. ವರ್ಷದ ಕೂಸು ಬಗಲಾಗೈತಿ, ಬುತ್ತಿಯ ಗಂಟು ತಲೆ ಮ್ಯಾಲೈತಿ. ಹೊಂಟಳ ತವರಿಗೆ ಹಬ್ಬಕ, ಹೊಂಟಾಳ ತವರಿಗೆ, ಹೊಂಟಳ ತವರಿಗೆ ಹಬ್ಬಕ, ಹೊಂಟಾಳ ತವರಿಗೆ. ಹುಬ್ಬಳ್ಳಿ ಟ್ರೇನ ಲೇಟ್ ಆಗೈತಿ, ಕಳ್ಳಿಮಟ್ಟಿ.